ಸದ್ಯದಲ್ಲೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಿಗ್ಬಾಸ್ ಸೀಸನ್ ಹನ್ನೆರಡು ಆರಂಭವಾಗುತ್ತಿದ್ದು, ಈ ಬೆನ್ನಲ್ಲೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾರಿ ಬಿಗ್ಬಾಸ್ ಸೀಸನ್ ಹನ್ನೆರಡಕ್ಕೆ ಯಾವೆಲ್ಲ ಸ್ಪರ್ಧಿಗಳು ಬರಬಹುದು ಎಂದು ಊಹಿಸಲಾಗುತ್ತಿದೆ. ಹೌದು, ಬಿಗ್ಬಾಸ್ ಸೀಸನ್ ಹನ್ನೆರಡರ ಮೊದಲ ಪ್ರೋಮೋ ರಿಲೀಸ್ ಆಗಿದ್ದು, ಸದ್ಯದಲ್ಲೇ ಬಿಗ್ಬಾಸ್ ಸೀಸನ್ ಹನ್ನೆರಡು ಸಹ ಆರಂಭವಾಗಲಿದೆ. ಈ ಬೆನ್ನಲ್ಲೇ ಈಗ ಕೆಲವು ಸ್ಪರ್ಧಿಗಳ ಹೆಸರು ಬಿಗ್ ಬಾಸ್ಗೆ ಎಂಟ್ರಿ ಕೊಡುವ ಸ್ಪರ್ಧಿಗಳ ಲಿಸ್ಟ್ನಲ್ಲಿ ಹೆಚ್ಚಾಗಿ ಕೇಳಿಬರುತ್ತಿದೆ. ಹಾಗಾದ್ರೆ ಆ ಸ್ಪರ್ಧಿಗಳು ಯಾರು, ಹಾಗೆ ಆ ಸ್ಪರ್ಧಿಗಳ ಲಿಸ್ಟ್ನಲ್ಲಿ ನೀವು ಯಾವ ಸ್ಪರ್ಧಿಯನ್ನ ಈ ಬಾರಿಯ ಬಿಗ್ಬಾಸ್ ಮನೆಯೊಳಗೆ ನೋಡಲು ಬಯಸುತ್ತೀರಿ ಎಂದು ವೋಟ್ ಮಾಡುವ ಮೂಲಕ ನಿಮ್ಮ ಅನಿಸಿಕೆಯನ್ನ ತಿಳಿಸಬಹುದಾಗಿರುತ್ತೆ. ಹಾಗಾದ್ರೆ ಆ ಸ್ಪರ್ಧಿಗಳಿಗೆ ವೋಟ್ ಮಾಡೋದು ಹೇಗೆ ಅನ್ನೋದನ್ನ ಸಹ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ಬಾಸ್ ಸೀಸನ್ ಹನ್ನೆರಡರಲ್ಲಿ ನೀವು ಯಾವ ಸ್ಪರ್ಧಿಗಳನ್ನು ನೋಡಲು ಬಯಸುತ್ತೀರಿ ಹಾಗೂ ಅವರಿಗೆ ವೋಟ್ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ ಬನ್ನಿ. ಈ ಲಿಂಕ್ ಅನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ವೋಟ್ ಮಾಡಬಹುದಾಗಿರುತ್ತೆ. ಅಥವಾ ನೀವು ಗೂಗಲ್ ಅಲ್ಲಿ ಮೈ ಇದು ಅಪ್ಡೇಟ್ ಕನ್ನಡ ಅಂತ ಸರ್ಚ್ ಮಾಡಿ ಸಹ ಅಲ್ಲಿ ವೋಟ್ ಮಾಡಬಹುದಾಗಿರುತ್ತೆ. ಈಗ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ತರ ಪೇಜ್ ಓಪನ್ ಆಗಿದೆ. ಇದರಲ್ಲಿ ನೀವು ಆರ್ಟಿಕಲ್ ನ ನೋಡ್ತಾ ಇರ್ಬೋದು. ಹೇಗೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಆರು ಸ್ಪರ್ಧಿಗಳ ಹೆಸರು ಕಾಣಿಸ್ತಾ ಇದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿ ಕೇಳಿ ಬರುತ್ತಿರೋ ಸ್ಪರ್ಧೆಗಳ ಲಿಸ್ಟ್ ಆಗಿರುತ್ತೆ. ಹಾಗಾದ್ರೆ ಆ ಸ್ಪರ್ಧಿಗಳು ಯಾರಂತ ನೋಡೋದಾದ್ರೆ, ಮೊದಲನೆಯದಾಗಿ ರಾಮಾಚಾರಿ ಧಾರಾವಾಹಿ ಖ್ಯಾತಿಯ ಮೌನ ಗುಡ್ಡೆಮನೆ, ಎರಡನೆಯದಾಗಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಖ್ಯಾತಿಯ ಧನುಷ್, ಮೂರನೆಯದಾಗಿ ಹಿಟ್ಲರ್ ಕಲ್ಯಾಣ ಹಾಗೂ ಉಪಾಧ್ಯಕ್ಷ ಸಿನಿಮಾ ಖ್ಯಾತಿಯ ಮಲೈಕಾ, ನಾಲ್ಕನೆಯದಾಗಿ ಅಗ್ನಿಸಾಕ್ಷಿ ಧಾರಾವಾಹಿ ಖ್ಯಾತಿಯ ವಿಜಯ್ ಸೂರ್ಯ, ಐದನೆಯದಾಗಿ ಯೂಟ್ಯೂಬರ್ ಆಗಿರುವ ಡಾಕ್ಟರ್ ಬ್ರೋ, ಆರನೆಯದಾಗಿ ಕೆಂಡಸಂಪಿಗೆ ಧಾರಾವಾಹಿ ಖ್ಯಾತಿಯ ಕಾವ್ಯ ಶೈವ. ಈ ಆರು ಜನರ ಹೆಸರು ವೋಟಿಂಗ್ ಲೈನ್ ಅಲ್ಲಿ ಇದೆ. ಸೊ ವೋಟಿಂಗ್ ಮಾಡೋದು ಹೇಗಂತ ನೋಡಿದ್ರೆ, ನಿಮ್ಗೆ ಈ ಆರು ಸ್ಪರ್ಧಿಗಳಲ್ಲಿ ಯಾವ ಸ್ಪರ್ಧಿಗೆ ವೋಟ್ ಮಾಡಬೇಕು ಅನ್ಸುತ್ತೆ ಅವ್ರ ಹೆಸರು ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ವೋಟ್ ಅನ್ನೋ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ನಂತರ ಇಲ್ಲಿ ನಿಮ್ಗೆ ಎರಡು ಆಪ್ಷನ್ ಶೋ ಆಗುತ್ತೆ. ಅದರಲ್ಲಿ ಅನಾನಮಸ್ ವೋಟ್ ಅಂತ ಫಸ್ಟ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ವೋಟಿಂಗ್ ರಿಸಲ್ಟ್ ಶೋ ಆಗುತ್ತೆ. ಇದರಲ್ಲಿ ನೀವು ನೋಡ್ಬೋದಾಗಿರುತ್ತೆ ಮೌನ ಗುಡ್ಡೆಮನೆ, ಮಲೈಕಾ ವಾಸುಪಾಲ್ ಹಾಗೆ ವಿಜಯ್ ಸೂರ್ಯ ಅವರಿಗೆ ಹೆಚ್ಚು ವೋಟ್ ಬಂದಿರುತ್ತೆ, ಹಾಗೆ ಧನುಷ್ ಅವರಿಗೆ ಕಡಿಮೆ ವೋಟ್ ಬಂದಿರುತ್ತೆ. ಇದು ಫೈನಲ್ ವೋಟಿಂಗ್ ರಿಸಲ್ಟ್ ಆಗಿರೋದಿಲ್ಲ. ನೀವು ಹೆಚ್ಚೆಚ್ಚು ವೋಟ್ ಮಾಡ್ತಾ ಇದ್ದಂಗೆ ವೋಟಿಂಗ್ ರಿಸಲ್ಟ್ ಸಹ ಚೇಂಜ್ ಆಗ್ತಿರುತ್ತೆ. ಹಾಗೆ ಇಲ್ಲಿ ಒನ್ ಮೋರ್ ವೋಟ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಎಷ್ಟು ಸಲ ಬೇಕಾದ್ರೂ ನಿಮ್ಗೆ ಇಷ್ಟವಾದ ಸ್ಪರ್ಧೆಗೆ ವೋಟ್ ಮಾಡಬಹುದಾಗಿರುತ್ತೆ. ಹಾಗೆ ಇದು ಕಲರ್ಸ್ ಕನ್ನಡ ಹಾಗೆ ಬಿಗ್ಬಾಸ್ ನ ಅಫಿಷಿಯಲ್ ವೋಟಿಂಗ್ ಲೈನ್ ಆಗಿರೋದಿಲ್ಲ, ಇದು ಒಂದು ಪಬ್ಲಿಕ್ ಒಪಿನಿಯನ್ ಆಗಿದ್ದು ಇದ್ರ ಮೂಲಕ ನೀವು ಈ ಬಾರಿಯ ಬಿಗ್ಬಾಸ್ ಕಾರ್ಯಕ್ರಮದಲ್ಲಿ ಈ ಆರು ಸ್ಪರ್ಧೆಗಳಲ್ಲಿ ಯಾವ ಸ್ಪರ್ಧೆಯನ್ನ ಈ ಬಾರಿಯ ಬಿಗ್ಬಾಸ್ ಕಾರ್ಯಕ್ರಮದಲ್ಲಿ ನೋಡಲು ಬಯಸುತ್ತೀರಿ ಅನ್ನೋದನ್ನ ವೋಟಿಂಗ್ ಮೂಲಕ ತಿಳಿಸಬಹುದಾಗಿರುತ್ತೆ. ಹಾಗೆ ಈ ಬಾರಿಯ ಬಿಗ್ಬಾಸ್ ಸೀಸನ್ ಹನ್ನೆರಡರ ಮೊದಲ ಪ್ರೋಮೋ ರಿಲೀಸ್ ಆಗಿದ್ದು, ಇದೇ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನಿಂದ ಬಿಗ್ಬಾಸ್ ಸೀಸನ್ ಹನ್ನೆರಡು ಆರಂಭವಾಗುವ ಸಾಧ್ಯತೆ ಸಹ ಇರುತ್ತದೆ. ಆದ್ರಿಂದ ಈ ಆರು ಸ್ಪರ್ಧೆಗಳನ್ನು ಹೊರತುಪಡಿಸಿ ಇನ್ಯಾವ ಸ್ಪರ್ಧೆಗಳನ್ನು ನೀವು ಬಿಗ್ಬಾಸ್ ಸೀಸನ್ ಹನ್ನೆರಡರಲ್ಲಿ ನೋಡಲು ಬಯಸುತ್ತೀರಿ ಎನ್ನುವ ನಿಮ್ಮ ಅನಿಸಿಕೆಯನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.